Hi hello, welcome back to my YouTube channel. ಈ ವ್ಲಾಗ್ನ ಮಧ್ಯಾಹ್ನ ಎರಡೂವರೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಲಕ್ಷ್ಮೀ ಪೂಜೆ ಶುಕ್ರವಾರ ಆದರೆ ಗುರುವಾರದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎರಡು ದಿನದ್ದು Vlog ಇರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಕ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ವಿಡಿಯೋ ಫಟ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಎಲ್ಲರ ಮನೇಲೂ ಹಬ್ಬ ಅಂದರೆ ಶ್ರಾವಣ ಬಂತು ಅಂದರೆ ಉಂಡೆ ಎಲ್ಲ ಕಾಮನ್ ಅಲ್ಲ. ಸೊ ಎಳ್ಳುಂಡೆ, ಶೇಂಗಾ ಉಂಡೆ, ಕಡಲೆ ಉಂಡೆ. ನಮ್ಮ ಮನೇಲಿ ಅಂದರೆ ಗುರುವಾರ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮಮ್ಮ ಉಂಡೆ ಎಲ್ಲ ಮಾಡೋದಕ್ಕೆ. ಫಸ್ಟು ಶೇಂಗಾ ಉಂಡೆನ ಮಾಡ್ತಾಯಿದೆ. ಶೇಂಗಾ ಉಂಡೆಗೆ ಕೊಬ್ಬರಿ ತುರಿ ಮತ್ತು ಒಣ ಶುಂಠಿ ಎಲ್ಲ ಹಾಕ್ಕೊಂಡು ಮಾಡ್ತಾಯಿದೆ. ಬೆಲ್ಲದ ಪಾಕ ಎಲ್ಲ ಕಾಸ್ಕೊಂಡು. ಸೊ ಇಲ್ಲಿ ನೋಡ್ಬೋದು ನಮ್ಮ ಗುಂಡ. ಆ್ಯಂಡ್ ಅದಾದ ನಂತರ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಅದನ್ನು ಉಂಡೆ ರೀತಿ ನೀಟಾಗಿ ಕಲಿಸ್ಕೊಂಡ್ರೆ ಈ ರೀತಿ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ಎಳ್ಳುಂಡೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಎಳ್ಳುಂಡೆಗೂ ನಾರ್ಮಲ್ ಎಳ್ಳಿನ ಪುಡಿ ಮತ್ತು ಕೊಬ್ಬರಿ ಪುಡಿ ಪಾಕ ಹಾಕ್ಕೊಂಡು ಕಾ ಕಲಿಸ್ಕೋಬೇಕು. ಉಂಡೆ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ಎಳ್ಳುಂಡೆ ರೆಡಿ ಆಗುತ್ತೆ. ಅದಾದ ನಂತರ ಕಡಲೆ ಹಿಟ್ಟಿಂದು ಉಂಡೆ, ಕಡಲೆ ಉಂಡೆ. ಸೊ ಇದಕ್ಕೂ ಅಷ್ಟೇ, ಎಲ್ಲದಕ್ಕೂ ಪಾನಕ ಬೇಕು. ಅಂದರೆ ಒಂದೆಳೆ ಪಾಕ ಆ ಥರ ಅಲ್ಲ, ಆ ರೀತಿ ಪಾಕ ಬೇಕು. ಸೊ ಅದನ್ನು ಕಟ್ಕೊಂಡು ಅದಾದಮೇಲೆ ರವೆ ಉಂಡೆ. ಬಟ್ ಇದಕ್ಕೆ ನಾವು ಬೆಲ್ಲದ ಪಾಕ ಯೂಸ್ ಮಾಡೋದಿಲ್ಲ. ಬಿಸಿ ಬಿಸಿ ನೀರು ಕಾಯಿಸ್ಬಿಟ್ಟು ಅದರಿಂದ ಉಂಡೆ ಕಟ್ತೀವಿ ಕಲಿಸ್ಬಿಟ್ಟು. ಸೊ ಎಲ್ಲ ಉಂಡೆನೂ ರೆಡಿ ಆದವು ಅಟ್ ಫೈನಲಿ. ನಿಮ್ಮ ಮನೇಲೂ ಎಲ್ಲರ ಮನೇಲೂ ಉಂಡೆ ಮಾಡಿದ್ರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದಾದ ನಂತರ ಪೂಜೆ ಮಾಡೋದಕ್ಕೆ ಎಲ್ಲ ದೇವ್ರ ಸಾಮಾನುಗಳನ್ನ ಇವತ್ತೇ ಬೆಳ್ಕೊಂಡು ಇಟ್ಕೊತಿದ್ದಾರೆ ನಮ್ಮಮ್ಮ. ಸೊ ಅದಾದಮೇಲೆ ನಾನು ಈವ್ನಿಂಗ್ ನನ್ನ ಟ್ಯೂಷನ್ ಸ್ಟಾರ್ಟ್ ಮಾಡಬೇಕಿತ್ತು, ಸ್ಟಾರ್ಟ್ ಮಾಡಿದೆ. ಇದು ನೆಕ್ಸ್ಟ್ ಡೇ Vlog, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ. ನೋಡಿದ್ರಲ್ಲ ನಮ್ಮನೆ ಲಕ್ಷ್ಮೀ ಪೂಜೆನ ಹೆಂಗೆ ಮಾಡಿದ್ದೀವಿ ಅಂತ. ಸೊ ಇನ್ನೂ ಪೂಜೆ ಮಾಡಿಲ್ಲ, ಬೆಳಿಗ್ಗೆ ಜಾವ ಬೇಗನೆ ಬಂದಿತ್ತು, ಅಂದರೆ ಐದು ಮುಕ್ಕಾಲಿಂದ ಎಂಟು ಕಾಲಿಗೆ ಮುಗಿಬೇಕಿತ್ತು. ಸೊ ಅದಕ್ಕೋಸ್ಕರ ಕಳಸ ಹೂಡಿ ಅಮ್ಮನೇ ಪೂಜೆ ಮಾಡಿದರು ಬೇಗನೆ. ಇನ್ನು ನಾನು ಪೂಜೆ ಮಾಡಿಲ್ಲ. ಸೊ ಪೂಜೆ ಮಾಡಬೇಕು ಅಂತ ಬೇಗ ಸ್ನಾನ ಮಾಡ್ಕೊಂಬಂದು ನನ್ನ ಮಾರ್ನಿಂಗ್ ಸ್ಕಿನ್ ಕೇರ್ ರುಟೀನ್ ಏನಿದೆನೋ ಅದು ಮುಗಿಸ್ಕೊತಾ ಇದ್ದೀನಿ ಇಲ್ಲಿ.
ಸೊ ಸ್ಕಿನ್ ಕೇರ್ ಮುಗಿಸ್ಕೊಂಡು ಕಂಕಣ ಕಟ್ಟಿಸ್ಕೊಳ್ಳೋಣ ಅಂತ ಕೈ ಕಣ್ಕ ಕಂಕಣ ಕಟ್ಟಿಸ್ಕೊತಾ ಇದ್ದೀನಿ. ಸೊ ಫ್ಲವರಿಂದನೇ ಮಾಡಿರೋದು ಕಂಕಣ ಕಟ್ಟಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಇವಾಗ ಪೂಜೆ ಮಾಡೋಣ ಅಂತ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಉದ್ಗಡ್ಡಿ ಹಚ್ಚಿ ಗಂಟೆ ಅಲ್ಲಾಡ್ಸಿದ್ರೆ ಮುಗೀತು ಪೂಜೆ ಇವತ್ತಿಂದು ವರಮಹಾಲಕ್ಷ್ಮಿ ಹಬ್ಬದ್ದು. ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೇಲೆಲ್ಲ ಪೂಜೆ ಹೇಗೆ ಮಾಡಿದ್ರಿ, ಏನು ಹೆಂಗೆ ಆಚರಣೆ ಮಾಡಿದ್ರಿ? ಅಂದರೆ ಎಲ್ಲರ ಮನೇಲೂ ಮಾಡೋದಿಲ್ಲ. ಸೊ ಈ ಸಲ ಅಂದರೆ ಕೆಲವೊಬ್ಬರು ದೀಪಾವಳಿಗೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಈ ಥರ ಲಕ್ಷ್ಮೀ ಪೂಜೆಗೆ ಅಂತಲೇ ಮಾಡ್ತಾರೆ. ನಮ್ಮ ಮನೇಲಿ ಇವಾಗಲೇ ಮಾಡೋದು, because ದೀಪಾವಳಿಗೆ ಹಿರಿಯರ ಪೂಜೆ ಮಾಡೋದ್ರಿಂದ ಇವಾಗಲೇ ನಾವು ಲಕ್ಷ್ಮೀ ಪೂಜೆನ ಮಾಡಿ ಮುಗಿಸ್ಬಿಡ್ತೀವಿ. ನಿಮ್ಮ ಮನೇಲಿ ಹೇಗೆ ಮಾಡ್ತಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಆದ ನಂತರ ಲಾಸ್ಟಿಗೆ ನೈವೇದ್ಯನ ಮಾಡಿದ್ವಿ. ಅಂದರೆ ಪೊಂಗಲ್ಲು ಮತ್ತು ಕೋಸುಂಬರಿ ಮತ್ತು ಪಾನಕನ ಮಾಡಿದ್ವಿ, ಬೆಲ್ಲದ ಪಾಕ. ಸೊ ಅದು ಫೈನಲಿ ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯಿತು. ಸೊ ಡೆಕೋರೇಷನ್ ಎಲ್ಲ ಫಸ್ಟು ದೇವಿನ ಕೂರಿಸಿ ಅದಾದ ನಂತರ ಡೆಕೋರೇಷನ್ ಮಾಡಿದ್ದು. ಹಿಂದ್ಗಡೆ ಮಾವಿನ ಎಲೆದೇನು ಕಾಣಿಸ್ತಿದ್ದೇನೆ ಅದನ್ನು. ಸೊ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಗೈಸ್, ನನ್ನ ಟ್ರೈಪೋಡ್ ಮುರಿದೋಗ್ಬಿಡ್ತು. ಮಧ್ಯದಲ್ಲಿ ಕ್ಯಾಮ್ರಾ ಓಪನ್ ಮಾಡೋಣ ಅಂತ ಇದ್ದೆ. ಸೊ ಅಷ್ಟೊತ್ತಿಗೆ ಟ್ರೈಪೋಡ್ ಮುಗಿ ಮುರಿದೋಯ್ತು. ಸೊ ಇನ್ನೊಂದು ಆರ್ಡ್ರ್ ಮಾಡಿದ್ದೀನಿ, ಅದು ಹೇಗೆ ಬರುತ್ತೆ ಅನ್ನೋದನ್ನ ನಾನು ಕಮಿಂಗ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಫೈನಲಿ ಮುಗೀತು ಊಟದ ಸಮಯ. ಊಟ ಮಾಡ್ಕೊಂಡು ಈ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಈ Vlog ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಇಷ್ಟ ಆಗಿದ್ರೆ. ಸೊ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.